ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಲಂಚ ಲಂಚ ಎಂದು ಬಾಯಿ ಪಡೆದು ದಲ್ಲಾಳಿಗಳ ನೇಮಕ ಮಾಡಬೇಕಂತ ಅಧಿಕಾರಿಗಳು ಅಧಿಕಾರ ರೈತ ಕೂಲಿ ಕಾರ್ಮಿಕರಿಗೆ ಇಲ್ಲ ಮೂಲಭೂತ ಸೌಕರ್ಯಗಳಿಲ್ಲ ಶೌಚಾಲಯಗಳಲ್ಲಿ ನೀರಿಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಕುಳಿತುಕೊಳ್ಳಲು ಅಂದ್ರೆ ವಿಕಲಚೇತನರು ವೃದ್ಧರು ಬಂದ್ರೆ ಇಲ್ಲಿ ಕುಳಿತುಕೊಳ್ಳುವ ಜಾಗನೂ ಇಲ್ಲ ಭೂ ಪರಿವರ್ತನೆ ಮಾಡಲು ಲಕ್ಷ ಲಕ್ಷ ಲಂಚ ಪಡಲು ಇಲ್ಲ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಡೋರು ದುರಾದೃಷ್ಟಕರ ವಿಚಾರವಾಗಿದೆ ಮನೆ ಕಂದಾಯ ಮಂತ್ರಿಗಳು ಹೇಳ್ತಾರೆ ರೈತ ಪರ ಸ್ನೇಹಿ ತಾಲೂಕು ಕಚೇರಿ ಅಂತೇಳಿ ಇದು ರೈತ ಅಲ್ಲ ಲಂಚ ಲಂಚ ಎಂದು ಬಾಯಿ ಬಡಿದುಕೊಳ್ಳುವ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಳ್ಳುವ ತಾಲೂಕು ಕಚೇರಿಯಾಗಿ ಸುದ್ದಿ ವಾಹಿನಿಗೆ ಸ್ವಾಗತ ಹಿರಿಯ ಅಧಿಕಾರಿಗಳಾದ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತೆ ಅಪಾರ ಜಿಲ್ಲಾಧಿಕಾರಿಗಳ ನಿವಾಸದ ಕೂಗಳತೆ ದೂರದಲ್ಲಿರುವ ತಾಲೂಕು ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಗ್ರಾಮೀಣ ಪ್ರದೇಶಗಳಿಂದ ಬರುವಂತಹ ಈ ಒಂದು ಸಣ್ಣ ಪುಟ್ಟ ರೈತರ ಕೆಲಸಗಳಿಗೆ ಬರುವಂತ ರೈತ ಕೂಲಿ ಕಾರ್ಮಿಕರಿಗೆ ಇಲ್ಲ ಮೂಲಭೂತ ಸೌಕರ್ಯಗಳಿಲ್ಲ ಶೌಚಾಲಯಗಳಲ್ಲಿ ನೀರಿಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಕುಳಿತುಕೊಳ್ಳಲು ಅಂದ್ರೆ ವಿಕಲಚೇತನರು ವೃದ್ಧರು ಬಂದ್ರೆ ಇಲ್ಲಿ ಕುಳಿತುಕೊಳ್ಳಲು ಜಾಗನೂ ಇಲ್ಲ ಅದರ ಜೊತೆಗೆ ಸರ್ಕಾರಿ ಕೆರೆ ರಾಜಕಾಲುವೆ ಗುಂಡುತೋಪು ಮತ್ತಿತರ ಸರ್ಕಾರ ಆಸ್ತಿಗಳು ಒತ್ತುವರಿಯಾಗಿರುವ ಬಗ್ಗೆ ದಾಖಲೆಗಳ ಸಮೇತ ಕಂದಾಯ ಅಧಿಕಾರಿಗಳಿಗೆ ಸರ್ವೆ ಅಧಿಕಾರಿಗಳಿಗೆ ದೂರು ನೀಡಿದರು ಆ ಒಂದು ಭೂಗಳ್ಳರ ಜೊತೆ ಶಾಮೀಲಾಗಿ ಆ ಒತ್ತುವರಿಗಳನ್ನು ತೆರವುಗೊಳಿಸದ ಜೊತೆಗೆ ಅವರಿಗೆ ಮಾರಾಟ ಮಾಡುವಂತಹ ದಂಧೆ ನಿರಂತರವಾಗಿ ನಡೆಯುತ್ತಿರುವ ಜೊತೆಗೆ ಪಿ ನಂಬರ್ ದುರಸ್ತಿ ಮಾಡಲು ಲಕ್ಷ ಲಕ್ಷ ಸಹ ಲಂಚ ಕೊಡಬೇಕು ಮತ್ತು ಭೂ ಪರಿವರ್ತನೆ ಮಾಡಲು ಲಕ್ಷ ಲಕ್ಷ ಲಂಚ ಕೊಡಲು ಇಲ್ಲ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಡೋದು ದುರಾದೃಷ್ಟಕರ ವಿಚಾರವಾಗಿದೆ ಮನೆ ಕಂದಾಯ ಮಂತ್ರಿಗಳು ಹೇಳ್ತಾರೆ ರೈತ ಪರ ಸ್ನೇಹಿ ತಾಲೂಕು ಕಚೇರಿ ಅಂತೇಳಿ ಇದು ರೈತ ಅಲ್ಲ ಲಂಚ ಲಂಚ ಎಂದು ಬಾಯಿ ಬರೆದುಕೊಳ್ಳುವ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಳ್ಳುವ ತಾಲೂಕು ಕಚೇರಿಯಾಗಿ ಮಾರ್ಪಟ್ಟಿರುವುದನ್ನು ಖಂಡಿಸಿ ಇವತ್ತು ನಾವು ಖಾಲಿ ಚೆಂಬುಗಳೊಂದಿಗೆ ಶೌಚಾಲಯಗಳಿಗೆ ನೀರು ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ತೆರವುಗೊಳಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಒತ್ತುವರಿಯಾಗಿರುವ ಕೆರೆ ರಾಜಕಾಲುವನ್ನು ಉಳಿಸಬೇಕು ಮತ್ತು ಪಿ ನಂಬರ್ ಹಾಗೂ ಭೂಪರಿವರ್ತನೆ ಮಾಡುವಲು ವಿಶೇಷ ತಂಡ ರಚನೆ ಮಾಡಿ ದಲ್ಲಾಳಿಗಳ ಆವಳಿಗೆ ಮತ್ತು ಲಂಚ ಬೊಕತನಿಗೆ ಕಡಿವಾಣ ಹಾಕಬೇಕಂತೇಳಿ ಇವತ್ತು ಹೋರಾಟ ಮಾಡುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ನೀಡುತ್ತದೆ ಮನವಿಯನ್ನು ಸ್ವೀಕರಿಸಿ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೇನೆ ಜಾನುವಾರುಗಳ ಸಮೇತ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದೆ